ಇವ್ರನ್ನ ಕಂಡು ಈಗ ಎಲ್ಲಾ ಯುವಕರು ಒಬ್ರಿಂದ ಒಬ್ರು ಮಾಡ್ಬೇಕು, ಯುವಕರು ಮುಂದ್ ಬರ್ಬೇಕು ಅಂತ ನಾ ಆಸೆ ಪಡ್ತೀನಿ ರೀ. ಎಲ್ಲಾ ಯುವಕರು ಇಲ್ಲ ಅಂದ್ರ ಇದು ರೈತರ ಜೀವನ ಎಲ್ಲಾರು ಎಲ್ಲ ಪ್ಯಾಟಿಗೆ ಹೋಗ್ತೀವಿ ಅಂದ್ರ ನಾವೇನು ತಿನ್ನಕ್ ಆಗಂಗಿಲ್ರಿ ಮುಂದ. ಇನ್ನ 10 ವರ್ಷಕ್ಕ ನಮ್ ದೇಶದೊಳಗ ನಮ್ಗ ಅನ್ನಕ್ ಸತ್ಯಕ್ಕ ನಮಗ್ ಬರಗಾಲ ಬರುತ್ತೆ. ಹಂಗಾಗಿ ನಮ್ಮ ಮಕ್ಕಳಿಗೆ ಆದಷ್ಟು ನಮ್ಮ ಹೊಲ್ದಾಗ ನಾವು ಉಟ್ಕೊಂಡು ಬಿಟ್ಕೊಂಡು ತಿನ್ನಕ ಕಲಿಸ್ಬೇಕು ಅಂತ ನನ್ನ ಆಸೆ.
ಶ್ರೀ ಪಂಡಿತ್ ಪುಟ್ಟರಾಜ್ ಗವಾಯಿಗಳನ್ನು ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ಯಶೋಗಾಥೆ ತಯಾರಿಸಲು ಹೊರಟಿದ್ದೇನೆ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ನಮ್ಮ ರಾಷ್ಟ್ರ ಕೃಷಿ ಪ್ರಧಾನವಾದದ್ದು. ಕೃಷಿಕನಿಲ್ಲದೆ ನಮ್ಮ ಜಗತ್ತು ನಶ್ವರ ಎನ್ನುವ ಕಾಲಮಿತಿಯಲ್ಲಿ ನಾವಿದ್ದೇವೆ. BE engineering ಕಲಿತು ಕೃಷಿಯಲ್ಲಿಯೇ ಸಾಧನೆ ಮಾಡಬೇಕು ಎಂಬ ಉದ್ದೇಶದಿಂದ ಶ್ರೀ ರಾಕೇಶ್ ಸುರೇಶ್ ಬೊಮ್ಮಕ್ಕನವರ್ ಹಾಗೂ ಕುಟುಂಬಸ್ಥರು ಕಿರು ಪರಿಚಯ ಈ ಒಂದು ಕಿರುಚಿತ್ರಣದಲ್ಲಿ ತೋರಿಸುತ್ತಿದ್ದೇನೆ. ಶ್ರೀ ರಾಕೇಶ್ ಬೊಮ್ಮಕ್ಕನವರ್ ರವರ ಕೃಷಿ ಚಟುವಟಿಕೆಗಳನ್ನು ಅವಲೋಕಿಸಿ ರೈತರನ್ನು ಉತ್ತೇಜಿಸುವ ಸಲುವಾಗಿ ಕೃಷಿ ಇಲಾಖೆ ಗದಗ್ ಆತ್ಮಯೋಜನೆಯಡಿ ಶ್ರೇಷ್ಠ ಕೃಷಿಕ ಎಂಬ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಿದ್ದಾರೆ. ಗದಗ ಜಿಲ್ಲೆಯಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಅಸುಂಡಿ ಗ್ರಾಮಕ್ಕೆ ನಾವು ಬಂದಿದ್ದೇವೆ. ನಮ್ಮೂರು ನಮ್ಮವರ ಪರಿಚಯ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ. ಇವರೇ ರಾಕೇಶ್ ಬೊಮ್ಮಕ್ಕನವರ್, ಪ್ರಗತಿಪರ ರೈತರು. ಸರಳ ವ್ಯಕ್ತಿತ್ವ ಹೊಂದಿರುವ ಇವರು ಸಮಗ್ರ ಸಾವಯವ ಕೃಷಿಯ ಸಂಪೂರ್ಣ ಮಾಹಿತಿಯನ್ನು ಹೊಂದಿರುತ್ತಾರೆ. ಶ್ರೀ ರಾಕೇಶ್ ರವರ ಕಿರುಪರಿಚಯದೊಂದಿಗೆ ನಮ್ಮ ಯಶೋಗಾಥೆಯನ್ನು ಪ್ರಾರಂಭಿಸೋಣ.
ಹಾಯ್, ಹಲೋ, ನಮಸ್ಕಾರ. ನಮ್ಮೂರು ನಮ್ಮವರ ಪರಿಚಯ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಈ ದಿನ ನಾವು ಪ್ರಗತಿಪರ ರೈತರಾಗಿರುವಂಥ ರಾಕೇಶ್ ಸರ್ ಅವರ ಹೊಲಕ್ಕೆ ಬಂದಿದ್ದೀವಿ. ಸೊ ಇವ್ರ ಹೊಲದ ಒಳಗಡೆ ಏನೆಲ್ಲ ಕೃಷಿಗೆ ಸಮಗ್ರ ಕೃಷಿಯನ್ನ ಏನು ಅವಲಂಬನೆ ಮಾಡಿಕೊಂಡು ಉಳುಮೆ ಮಾಡ್ತಾ ಇದ್ದಾರೆ, ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಏನು ಲಾಭದಾಯಕವಾಗಿದೆ ಅನ್ನೋದನ್ನ ನಾವು ಈ ಒಂದು ಕಿರುಚಿತ್ರಣದಲ್ಲಿ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮೊಟ್ಟಿಗೆ ಮಂಜುನಾಥ್ ಸರ್ ಅವರು ಗದಗ ಜಿಲ್ಲೆ DPD ಅವರು ಇದ್ದಾರೆ. ಯಾಕಂದ್ರೆ ಆಪ್ತರು ಸ್ನೇಹಿತರು ಕೂಡ ಸಹಿತ, ಹೀಗಾಗಿ ಅವ್ರನ್ನ ಆ ಒಂದು ಈ ವಿಡಿಯೋದಲ್ಲಿ ತಗೊಳ್ತಾ ಇದೀವಿ. ಜೊತೆಗೆ ಈ ಒಂದು ಕ್ಷೇತ್ರದ ಒಳಗಡೆ ಏನು ಹೊಲದೊಳಗಡೆ ಅವರು ಉಳುಮೆ ಮಾಡ್ತಾ ಇದ್ದಾರೆ, ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಸಮಗ್ರ ಕೃಷಿಯನ್ನ ಹೇಗೆ ನಾವು ಎಲ್ಲ ಅಳವಡಿಸ್ಕೊಳ್ಬಹುದು ಅನ್ನೋದನ್ನ ಇದರಲ್ಲಿ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೊದಲನೇದಾಗಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತೇನೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ನಾನು ಮೂಲತಃ ಓದಿದ್ದು ಸಿವಿಲ್ ಇಂಜಿನಿಯರಿಂಗು. ಒಂದು 10 ವರ್ಷ ಖಾಸಗಿ ಕಂಪನಿಯಲ್ಲಿ ಸೇವೆ ಸಲ್ಲಿಸಿರುತ್ತೇನೆ. ಒಂದು 4 ವರ್ಷ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿರುತ್ತೇನೆ. ಅದನ್ನು ಬಿಟ್ಟು ನಾನು ಕೃಷಿ ಮಾಡಬೇಕಂತಂದು ಏನು ನನ್ನ ತಲೆಯಲ್ಲಿ ಬಂದಿದ್ದೇ ನಮ್ಮ ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಭಾಷಣವನ್ನು ಕೇಳಿ ನೈಸರ್ಗಿಕವಾಗಿ ಕೃಷಿ ಮಾಡಬೇಕಂತ ನಾವು ನನ್ನ ವೃತ್ತಿಯನ್ನು ಬಿಟ್ಟು ಕೃಷಿ ಮಾಡೋಣ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಇದು ಒಂದು ನಾಲ್ಕೂವರೆ ನಾಲ್ಕೂವರೆ ಒಂದು 9.5 ಎಕರೆ ಹೊಲವನ್ನು ತಗೊಂಡು ಇದನ್ನು ನಾನು ಫೆನ್ಸಿಂಗ್ ಮಾಡಿಕೊಂಡು ಸುತ್ತಲೂ ನಾ ಒಂದು 700 ಬಿದಿರಿನ ಸಸಿಗಳನ್ನು ನೆಟ್ಟಿದ್ದೇನೆ. ಇಲ್ಲಿ ಒಂದು 200 ತೆಂಗಿನ ಮರಗಳು ಇದಾವೆ, ಒಂದು 100 ಮಹಾಗಣಿಗಳು, ಒಂದು 200 ಹೆಬ್ಬೇವು ಸಸಿಗಳಿದಾವೆ. ಎಲ್ಲ ಬೌಂಡ್ರಿಯಲ್ಲಿದ್ದಾವೆ. ಒಳಗಡೆ ಎಲ್ಲ ನಾನು ಮಿಕ್ಸ್ಡ್ ಕ್ರಾಪಿಂಗ್ ಮಾಡಿದ್ದೀನಿ. ಅಂದರೆ ಇಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ ಜೊತೆಗೆ ಫಾರೆಸ್ಟ್ರಿನೂ ಕೂಡ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಅಂದರೆ ಸಮಗ್ರ ಕೃಷಿ ಮಾಡಬೇಕಂತ ನಮ್ಮದೊಂದು ಆಶಯ. ಸಮಗ್ರ ಕೃಷಿನ ನೈಸರ್ಗಿಕ ಪದ್ಧತಿಯಲ್ಲಿ ಮಾಡಬೇಕಂತ ಆಶಯ. ಆ ಸಮಗ್ರ ಕೃಷಿಯಲ್ಲಿ ಶ್ರೀಗಂಧ, ಇದು ಅರಣ್ಯ ಕೃಷಿ ಆಯಿತು. ಶ್ರೀಗಂಧ ಒಂದು 2000 ಶ್ರೀಗಂಧ ಗಿಡವನ್ನು ನೆಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮ ತೋಟಗಾರಿಕೆ ಬೆಳೆಗಳಾದ ಪೇರಲ, ಸೀತಾಫಲ ಇವನ್ನು ಕೂಡ, ಪೇರಲ ಒಂದು 1200 ಪೇರಲ ಇದಾವೆ, ಒಂದು 1000 ಸೀತಾಫಲ ಗಿಡಗಳು ಇದಾವೆ. ಜೊತೆ ಜೊತೆಗೆ ಎಲ್ಲ ಇದರಲ್ಲೂ ಚಿಕ್ಕು ಇದಾವೆ, ಒಂದು 20-30, ಒಂದು 40ರಿಂದ 50 ಮಾವಿನ ಗಿಡಗಳು ಇದಾವೆ, ಒಂದು 100 ನೀರ್ಲಣ್ಣಿನ ಗಿಡಗಳು ಇದಾವೆ. ಅದರ ಜೊತೆಗೆ ಒಂದಿಷ್ಟು ಮನೆಗೆ ಆಗುವ ಮನೆಗೆ ಫ್ಯಾಮಿಲಿ ಫ್ರೆಂಡ್ಸಿಗೋಸ್ಕರ ನಾವು ಬೇರೆ ಎಲ್ಲ ಹಣ್ಣಿನ ಸಸಿಗಳನ್ನು ನೆಟ್ಟಿದ್ದೀವಿ. ಹಾಗೆ ನಿಂಬೆ ಹಣ್ಣು, ಅಂಜೂರ ಹಣ್ಣು, ಈ ಥರ ಹಲಸಿನ ಹಣ್ಣು ಅವೆಲ್ಲ ಸಸಿಗಳನ್ನು ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡಿದ್ದೀವಿ ನಾವು. ಇದು ನಮ್ಮದು ಅಜೋಲಾ ಯೂನಿಟ್ ಅಂತ. ಅಜೋಲಾ ಹೈ ಪ್ರೋಟೀನ್ ಅಂತ ಹೇಳ್ತಾರೆ ಎಲ್ಲದಕ್ಕೂ. ಅಂದರೆ ನಮ್ಗೆ ನಾನು ಇಲ್ಲಿ ಸಮಗ್ರ ಕೃಷಿ ಮಾಡಿದಲ್ಲಿ ನಾವು ಹೈನುಗಾರಿಕೆ ಮಾಡಿದ್ದೀವಿ, ಅದ್ರ ಜೊತೆಗೆ ಕೋಳಿ ಸಾಕಾಣಿಕೆ ಆಯಿತು. ಇನ್ನು ಮುಂದೆ ಕುರಿ ಸಾಕಾಣಿಕೆ ಕೂಡ ಮಾಡ್ಬೇಕಂತ ನಮ್ಮ ಆಶೆ ಇದೆ. ಆ ಕೋಳಿಗೆ ಮತ್ತು ನಮ್ಮ ದನ ಕರುಗಳಿಗೆ ಅಜೋಲಾ ಒಂದು ರಿಚ್ ಪ್ರೋಟೀನ್ ಅಂತ ಇದೆ. ಅದಕ್ಕೋಸ್ಕರ ಇದೊಂದು ಅಜೋಲಾ ಯೂನಿಟ್ ಮಾಡ್ಕೊಂಡಿದ್ದೀವಿ. ಇದು ಒಂದು ಯೂನಿಟ್ ನಮ್ಗೆ ಸಾಕಾಗಲ್ಲ ಆಕ್ಚುಲಿ. ಇದನ್ನ ನಾವು ಎಕ್ಸ್ಟೆನ್ಷನ್ ಮಾಡ್ತಾ ಈಗ ಮುಂದೆ ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಎಲ್ಲ ದನ ಕರುಗಳಿಗೆ ನಾವು ಇದನ್ನ ಕೊಡ್ಬೇಕಂತ ನಮ್ದು ಇಚ್ಛೆ ಇದೆ. ಸದ್ಯಕ್ಕೆ ಪ್ರಾಯೋಗಿಕವಾಗಿ ಒಂದು 200 ಅಡಿಕೆ ಸಸಿಗಳನ್ನು ಕೂಡ ನಾಟಿ ಮಾಡಿದ್ದೀವಿ. ಇಲ್ಲೇ ನಮ್ಮ ಊರ ಪಕ್ಕದಲ್ಲಿ ಬೆಂಕನಕಟ್ಟೆಯಲ್ಲಿ ತರಿಸಿದ್ರು, ಅದರಲ್ಲೇ ಒಂದು 200 ಗಿಡ ಅಂತಂದು ನಾವು ಈಗ ಸದ್ಯಕ್ಕೆ ನಾಟಿ ಮಾಡಿದ್ದೀವಿ. ಬಟ್ ಬೆಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ನಮ್ಮ ವಾತಾವರಣಕ್ಕೆ ಆಗುತ್ತೋ ಇಲ್ಲೋ ಅನ್ನೋದು ಒಂದು ಕುತೂಹಲ ಇದು ಇತ್ತು ನಮಗೆ. ಬಟ್ ನಾವು ನೋಡಿದ್ರೆ 2-2.5 ತಿಂಗಳ ಸಸಿ ನಾಟಿ ಮಾಡಿದ್ವಲ್ಲ, ಇದ್ರೊಳಗೆ ಒಂದು 200 ಸಸಿಯಲ್ಲಿ ಭಾಳ ಅಂದ್ರೆ ಒಂದು 5ರಿಂದ 10 ಸಸಿಗಳು ಹೋಗಿದ್ದವು. ಬಟ್ ಉಳಿದಿದ್ದ ಸಸಿ ಎಲ್ಲ ಚೆನ್ನಾಗಿ ಗ್ರೋತ್ ಆಗಿದೆ. ಈಗ ಆಲ್ಮೋಸ್ಟ್ 3-3.5 ವರ್ಷ ಆಯ್ತು ನಾನು ಇದನ್ನ ಪ್ಲಾಂಟೇಶನ್ ಮಾಡಿ.
ಎಲ್ಲ ಗ್ರೋತ್ ಎಲ್ಲ ಚೆನ್ನಾಗಿ ಬಂದಿದೆ. ನಮ್ಮನ್ನೆಲ್ಲ ಕಂಪೇರ್ ಮಾಡಿದ್ರೆ ಗ್ರೋತ್ ಎಲ್ಲ ಚೆನ್ನಾಗಿ ಬಂದಿದೆ. ಬಟ್ ಎಲ್ರೂ ಹೇಳ್ತಾರ ಒಂದೇ ವರ್ಷಕ್ಕೆ ನಾವು ಅಷ್ಟು ಲಕ್ಷ ಗಳಿಸ್ತೀವಿ, ಇಷ್ಟು ಲಕ್ಷ ಗಳಿಸ್ತೀವಿ ಅಂತ. ಬಟ್ ಇರ್ಬೋದು, ಸುಳ್ಳು ಅಂತ ಹೇಳ್ತಿಲ್ಲ. ಅವರು ಅಲ್ಲಿ depends on all climatic conditions ಅದು. ಯಾಕಂದ್ರೆ ಅವ್ರದ್ದು ನೆಲ ಯಾವ ಥರ ಇದೆ, ಭೂಮಿ ಯಾವ ಥರ, ಮಣ್ಣು ಫಲವತ್ತತೆ ಪ್ಲಸ್ ಮಣ್ಣು ಯಾವ ಮಣ್ಣು ಇದೆ ಅಲ್ಲಿ ಅಂತಂದು. ಇಲ್ಲಿ ನಂದು ಅರ್ಧಕ್ಕಿಂತ ಕಡಿಮೆ, ಭಾಳ ಕಡಿಮೆ ಕರಿ ಮಣ್ಣಿದೆ. ಅಲ್ಲಿ ಸುಣ್ಣದ ಮಣ್ಣಿದೆ, ನಮ್ದು ಆಲ್ಮೋಸ್ಟ್ ಲೈಮ್ ಸ್ಟೋನ್ ಮಿಶ್ರಿತ ಕರಿ ಮಣ್ಣಿದೆ. ಹೀಗಾಗಿ ಸ್ವಲ್ಪ ಗ್ರೋತ್ ನನಗನ್ಸಿದ್ ಕಡಿಮೆನೇ ಗ್ರೋತ್ ಆ ಥರ ಕಂಪೇರ್ ಮಾಡಿದ್ರೆ.
ಎಲ್ಲಿ ಟೆಸ್ಟಿಂಗ್ ಎಲ್ಲರೂ ಮಾಡ್ಸಿದ್ರು?
ಇಲ್ಲಿ ಹುಲ್ಕೋಟಿ KVKಯಲ್ಲಿ ಸಾಯಿಲ್ ಟೆಸ್ಟಿಂಗ್ ಮಾಡಿಸಿದ್ವಿ ನಾವು. ಅದರಲ್ಲಿ ಅಂದ್ರೆ ಅವ್ರು ಯಾವ ಬೆಲೆ ರೆಕಮೆಂಡ್ ಮಾಡಿದ್ರಲ್ಲ ಆ ಬೆಳೆಗಳನ್ನ ನಾವು ಅಳವಡಿಸ್ಕೊಂಡಿದ್ದೀವಿ ಇಲ್ಲಿ. ಪ್ರಮುಖವಾಗಿ ತೋಟಗಾರಿಕೆ ಬೆಳೆಗಳನ್ನ ಅಥವಾ ಯಾವುದೇ ಬೆಳೆಗಳು ಮಾಡ್ಬೇಕಂದ್ರೆ ನಮಗೆ ಜೇನು ಬಹಳ ಇಂಪಾರ್ಟೆಂಟ್. ಜೇನು ಇಲ್ಲ ಅಂದ್ರೆ ಪರಾಗಸ್ಪರ್ಶ ಆಗೋದಿಲ್ಲ. ಪರಾಗಸ್ಪರ್ಶ ಎಷ್ಟು ಚೆನ್ನಾಗಾಗುತ್ತೆ ಅಷ್ಟು ಚೆನ್ನಾಗಿ ನಮ್ಗೆ ಕಾಯಿ ಬರುತ್ತೆ. ಅದಕ್ಕೋಸ್ಕರ ನಾನು ಒಂದು 2 ಬಾಕ್ಸ್ ಸ್ಟಾರ್ಟ್ ಮಾಡಿದ್ದೀನಿ ಹನಿ ಬೀನ. ಇದನ್ನು ಸ್ವಲ್ಪ ನೋಡೋಣ ಬನ್ನಿ ಯಾವ ಥರ ಬಂದಿದೆ. ಇದು ಮೇಲ್ಗಡೆ ಹನಿ ಚೇಂಬರ್, ಇನ್ನೂ ಹನಿ ಇಡಕ್ಕೆ ಸ್ಟಾರ್ಟ್ ಆಗಿಲ್ಲ ಈ ಚೇಂಬರಲ್ಲಿ. ನೋಡಿ, ಸಂಸಾರ ಕೋಣೆ ಅಂತ ಕರಿತೀವಿ ಇದಕ್ಕೆ. ಇವಾಗೆಲ್ಲ ರೇಟ್ಸು ಫುಲ್ ಆಗಿದಾವಲ್ಲ, ಇದ್ರ ಆದ್ಮೇಲೆ ಇಲ್ಲಿ ಮೇಲ್ಗಡೆ ಹನಿ ಇಡಕ್ಕೆ ಸ್ಟಾರ್ಟ್ ಮಾಡ್ತಾವೆ ಅವು. ಇವಾಗ ಸದ್ಯಕ್ಕೆ ಸೀಸನ್.
ಈ ಬ್ಯಾಸಿಗೆ ಅಲ್ರಿ ಬರೋದು?
ಹಾಂ, ಬರುತ್ತೆ ರೀ. ಸರ್, ಈಗ ನಮ್ಮ ತೋಟಗಾರಿಕೆ ಇಲಾಖೆನಾಗ ಕೆಲವೊಂದಿಷ್ಟು ಎಂಪೆನಲ್ಡ್ ಹನಿ ಬಿ ಸಪ್ಲೈಯರ್ಸ್ ಇದ್ದಾರೆ ಸರ್. ಅವರು ನಮಗೆ ತೋಟಗಾರಿಕೆ ಇಲಾಖೆಯಿಂದ ಇದರಲ್ಲಿ ಸಬ್ಸಿಡಿ ಕೂಡ ಸಿಗುತ್ತೆ. ನಮ್ಗೆ ತಗೊಂಡು ಬರೋದು 4,000-4,500 ರೂಪಾಯಿ ಒಂದು ಪೆಟ್ಟಿಗೆ ಬೀಳುತ್ತೆ. ಪೆಟ್ಟಿಗೆ ಜೊತೆಗೆ ಹನಿ ಬೀಸು ಹುಳುಗಳನ್ನ ಎಲ್ಲ ಅವ್ರು ಕೊಡ್ತಾರೆ ನಮಗೆ. ನಾವು ಅದನ್ನು ಸಬ್ಸಿಡಿಗೆ ಅಪ್ಲೈ ಮಾಡಿಕೊಂಡು ಸಬ್ಸಿಡಿ ಆಲ್ಮೋಸ್ಟ್ ನಿಮ್ಗೆ 1150 ಎಷ್ಟೇ ಬೀಳುತ್ತೆ. 1200 ರೂಪಾಯಿ ಕೂಡ ಬೀಳಂಗಿಲ್ಲ. ನಮ್ಗೆ ಆ ಅಮೌಂಟ್, ಮಿಕ್ಕಿದ ಅಮೌಂಟ್ ನಮಗೆ ಆ ಇಲಾಖೆಯಿಂದ ಜಮಾ ಆಗುತ್ತೆ. ಇಲ್ಲಿ ಹತ್ತಿರದಾಗ ಅಂದ್ರೆ ಕೊಪ್ಪಳ, ಗೆನ್ಗೆರೆ ಕಡೆ ಇದ್ದಾರೆ ಜನ. ನಿಂಗಪ್ಪ ಅಂತ ಒಬ್ರು ಇದ್ದಾರೆ, ಆಮೇಲೆ ಮಲ್ಲಪ್ಪ ಅಂತ ಒಬ್ರು ಇದ್ದಾರೆ, ಭಾಳ ಜನ ಇದ್ದಾರೆ. ಈಗ ಸದ್ಯಕ್ಕೆ ಹನಿ ಬಿ ಅಂದ್ರೆ ಜೇನು ಹುಳದ್ದು ಜನಗಳಿಗೆ ಅದ್ರದ್ದು ಇಂಪಾರ್ಟೆನ್ಸ್ ಅರ್ಥ ಆಗ್ತಾ ಇದೆ. ಈಗ ಜೇನಿಲ್ಲ ಅಂದ್ರೆ ಮಾನವ ಕುಲನೇ ಇಲ್ಲ. ಒಂದ್ 3-4 ವರ್ಷ ಜೇನಿಲ್ಲ ಅಂದ್ರೆ ಮಾನವ ಕುಲನೇ ಇಲ್ಲ, ಆ ತರ ಇದೆ. ಈ ಜೇನು ಬಂದು ಪರಾಗಸ್ಪರ್ಶ ಮಾಡಲಿಲ್ಲ ಅಂದ್ರೆ ಹೂವು ಕಾಯಿ ಆಗಲ್ಲ, ಕಾಯಿ ಹಣ್ಣಾಗಲ್ಲ, ನಮ್ಗೆ ತಿನ್ನೋದಕ್ಕೆ ಏನೂ ಇರಂಗಿಲ್ಲ. ಅದ್ ನಾನು ಯಾವಾಗ ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಹೋದೆ ಅವಾಗ ನಂಗೆ ಅರ್ಥ ಆಗಿದ್ದು ಜೇನಿಲ್ಲ ನಾವು ಇಲ್ಲಪ್ಪ ಅಂತೇಳಿ. ಜೇನಿನ ಮಹತ್ವ ತುಂಬಾ ಇದೆ. ಬಟ್ ಜೇನ್ ಮಾಡಿದ ಕೆಲಸ ನಾವು ಯಾವುದೇ ದೊಡ್ಡ ಟೆಕ್ನಾಲಜಿ ಅಷ್ಟು ನಾವು ಬೆಳೆದ್ರು, ಎಂಥ ಟೆಕ್ನಾಲಜಿ ಬಂದ್ರು ಆ ಜೇನು ಮಾಡಿದ ಕೆಲಸನ ನಾವು ಮನುಷ್ಯರು ಮಾಡಕ್ ಆಗಲ್ಲ. ಅದಕ್ಕೆ ಜೇನನ್ನ ನಾವು ಸಂರಕ್ಷಣೆ ಮಾಡೋದು ಬಹಳ ಮುಖ್ಯವಾಗಿದೆ ಈಗಿನ ಕಾಲದಲ್ಲಿ.
ಜೇನು ಕೇವಲ ಹಿಂಗ್ ಸಾಕಾಣಿಕೆ ಮಾಡ್ತೀವಲ್ಲ, ಇದರಿಂದ ನಿಮ್ಮ ತೋಟಕ್ಕೆ ಅಷ್ಟೇ ಅನುಕೂಲ ಆಗುತ್ತೋ ಏನೋ ಬೇರೆ ಹೊಲದವ್ರಿಗೆ ಆಗುತ್ತೆ?
ಜೇನು ಪೆಟ್ಟಿಗೆಯಿಂದ ಆಲ್ಮೋಸ್ಟ್ ಅವ್ರು ಹೇಳೋದು ಒಂದು 2ರಿಂದ 2.5 ಕಿಲೋಮೀಟರ್ ಸುತ್ತಲೂ ಸರ್ವೆ ಮಾಡ್ತಾವಂತವು. ಎಲ್ಲಿ ಅವಕ್ಕೆ ಆಹಾರ ಸಿಗುತ್ತೆ, ಎಲ್ಲಿ ಹೂವುಗಳು ಜಾಸ್ತಿ ಇದಾವು, ಅಲ್ಲಿ ಮಟನೂ ಹೋಗಿ ಅವು ಆಹಾರ ತಗೊಂಡ್ ಬರ್ತಾವ. ನಮಗಷ್ಟೇ ಅಲ್ಲ, ಸುತ್ತಮುತ್ತಲು ಇರೋ ರೈತರು ಕೂಡ ಇದರಿಂದ ಅನುಕೂಲಗಳು ಆಗ್ತಾವ.
ನೆರಳು ಬೇಕಾಗುತ್ತೆ.
ನೆರಳು ಬೇಕು ಸರ್ ಅದಕ್ಕೆ. ಬಿಸಿಲು ಭಾಳ ಆದ್ರೆ ಒಳಗೆ ಸೆಕೆ ಇದಾಗುತ್ತೆ. ಅದಾತಂದ್ರೂ ಕೂಡ ಅದಕ್ಕೆ ಕೆಪಾಸಿಟಿ ಇದೆ ಅಂದ್ರೆ ಅದು ಒಳಗಡೆನೆ ಕೂಲ್ ಇಟ್ಕೊಳ್ಳೋಂಥ ತಂತ್ರಜ್ಞಾನ ಇದೆ. ಒಳಗಡೆ ರೆಕ್ಕೆ ಬಡಿತಾ ಕೂಡ್ತಾವು. ಅವಕ್ಕೇನು ಎಷ್ಟು ಟೆಂಪ್ರೇಚರ್ ಬೇಕು ಆ ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕೋಸ್ಕರ ಸೌಂಡ್ ಬರುತ್ತೆ. ಆ ಟೈಮಲ್ಲಿ ಹೀಟ್ ಆದಾಗ ನಾವು ತೆಗೆದು ನೋಡಿದ್ರೆ ಸೌಂಡ್ ಬರುತ್ತೆ ನಮ್ಗೆ. ಹೆಲಿಕಾಪ್ಟರ್ ಸೌಂಡ್ ಬರುತ್ತಲ್ಲ, ಆ ಥರ ಸೌಂಡ್ ಬರುತ್ತೆ. ಹಂಗ ಬಂದ ಅವು ಒಳಗಡೆನ ಟೆಂಪ್ರೇಚರ್ನ ಕಂಟ್ರೋಲ್ ಮಾಡ್ಕೊಳೋ ಕೆಪಾಸಿಟಿ ಇದೆ ಸರ್.
ಹಸುಗಳ ಮೇಲೆ ಬೆಂಕಿ ಹಚ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು, ಅದು ತುಂಬಾ ತಪ್ಪು ಸರ್ ಅದು. ಯಾಕಂದ್ರೆ ಬದುಗೂ ಹಚ್ತಾರೆ, ಈಗೆಲ್ಲ ಪೀಕ್ ತಕೊಂಡ ಮೇಲೆ ಉಳಿದಿದ್ದು ಹೊಲಕ್ಕೆ ಹೊಲಕ್ಕೆ ಬೆಂಕಿ ಹಚ್ತಾ ಇದ್ದಾರೆ. ನಾವು ಸುತ್ತಮುತ್ತ ಸಿಕ್ಕಾಪಟ್ಟೆ ಬೆಂಕಿ, ನೀವು ಡಿಸೆಂಬರ್ ಆತಂದ್ರೆ ಎಲ್ಲಿ ಕಾಣುತ್ತೆ ಅಲ್ಲಿ ಬೆಂಕಿ, ಹೇಳಕ್ ಆಗಲ್ಲ ನಮ್ಗೆ. ಆ ಬೆಂಕಿ ಹಚ್ಚೋದ್ರಿಂದ ನಾವು ಜೇನು ಸಾಕಾಣಿಕೆ ಮಾಡಿರ್ತೀವಿ, ಅದಕ್ಕೂ ಕೂಡ ತುಂಬಾ ತೊಂದರೆ ಆಗುತ್ತೆ. ಅದು ಹೊಗೆ ಬಂದ್ರೆ ಎದ್ದು ಹೋಗ್ಬಿಡ್ತೈತಿ. ಅದ್ರ ಜೊತೆಗೆ ನಮ್ಮ ಭೂಮಿಯಲ್ಲಿ ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಾಣುಗಳು ಏನಿರ್ತಾವಲ್ಲ ಅವು ಸಾಯ್ತವು, ಇಲ್ಲ ಅವು ಎಲ್ಲ ಮಾಯವಾಗಿಬಿಡ್ತಾವ, ಅವು ಇರಂಗಿಲ್ಲ. ಭೂಮಿಗೆ ಬೇಕಾದ ಫಲವತ್ತತೆ ನಮಗ್ ಸಿಗಂಗಿಲ್ಲ. ಅದಕ್ಕೆ ಜನಗಳಿಗೆ ಅಥವಾ ರೈತರಿಗೆ ಆತು ಏನ್ ರಿಕ್ವೆಸ್ಟ್ ಮಾಡ್ತೀವಿ ಅಂದ್ರೆ, ಬದುವಿನಲ್ಲಿ ಆತು ಹೊಲದಲ್ಲಿ ಆತು ಯಾರು ಬೆಂಕಿ ಹಚ್ಚಕ್ ಹೋಗ್ಬೇಡ್ರಿ. ಆ ಕಸನ ನೀವು ಬೇಡ ಆಗಿತ್ತ ತೆಗೆದು ಹೊರಗಡೆ ಹಾಕಿ ಕೈ ಬಿಟ್ಬಿಡ್ರಿ. ಇಲ್ಲ ಅದು ಕಸ ಇದ್ದಷ್ಟು ಭೂಮಿ ಫಲವತ್ತತೆನ ಹೆಚ್ಚಿಸುತ್ತ. ನಿಮ್ ಭೂಮಿನ್ಯಾಗ ನಿಮ್ ಹೊಲದಾಗ ಕಸ ಇರ್ಲಿ, ಮಣ್ಣಿನ ಜೊತೆ ಕಸನ ಸೇರಿಸ್ರಿ, ಅದು ಫಲವತ್ತತೆ ಹೆಚ್ಚುತ್ತೆ, ಸೂಕ್ಷ್ಮ ಜೀವಾಣುಗಳ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಇದು ಒಂದು 100-150 ನಾನು ಜಂಬೂ ನೇರಳೆ ಹಣ್ಣನ್ನ ಇಲ್ಲಿ ಹಚ್ಕೊಂಡಿದ್ದೀನಿ ಸರ್. ಇನ್ನೊಂದು ನಮ್ದು ಇಲ್ಲಿ ಪಕ್ಕದಲ್ಲಿ 1.5 ಎಕರೆ ಇದೆ, ಅಲ್ಲೊಂದು 80 ಗಿಡನ ರೀಸೆಂಟ್ ಆಗಿ ಪ್ಲಾಂಟ್ ಮಾಡಿದ್ವಿ. ನಾನು ಬದು ತುಂಬಾ ಎಲ್ಲ ಬಿದಿರು ಹಾಕಿದ್ದ ಇಂಟೆನ್ಷನ್ ಏನಂದ್ರೆ, ಈಗ ನಮ್ ಬೇಲಿ ಇದೆ, ಬಟ್ ಬಿದಿರು ನಾಳೆ ಬೆಳೆದ್ ನಿಂತ ಮೇಲೆ ನಮ್ಗೆ ಅದು ನ್ಯಾಚುರಲ್ ಫೆನ್ಸಿಂಗ್ ಆಗುತ್ತೆ. ಇದಕ್ಕೋಸ್ಕರ ನಾ ಬಿದಿರನ್ನ ಸಣ್ಣ ಚಿಕ್ಕದಿದ್ದ ಇಷ್ಟೇ ಇತ್ತು ಬಿದಿರು ಹಚ್ಚಿದಾಗ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಬಿದಿರು. ಅಥವಾ ಈಗ ಗಾಳಿ ಮರ ನಮ್ಗೆ ಇದಕ್ಕೆಲ್ಲ ವಿಂಡ್ ಬ್ರೇಕರ್ ಆಗಿ ಕೆಲಸ ಮಾಡುತ್ತೆ. ಗಾಳಿ ಮರ ಆಗಲಿ ಬಿದಿರು ಆಗಲಿ, ಈ ತರ ಬದುವಿನಲ್ಲಿ ಗಿಡಗಳು ಇರೋದ್ರಿಂದ ನಮ್ಗೆ ರೈತರಿಗೇನೆ ಒಳ್ಳೇದು. ಅದಕ್ಕೆ ಏನೇನು ಪಕ್ಷಿಗಳು ಬರ್ತವು, ಪಕ್ಷಿಗಳು ಕೂಡ್ತವು, ಪಕ್ಷಿಗಳು ಹಿಕ್ಕೆ ಹಾಕೋದ್ರಿಂದ ಇಲ್ಲಿ ನಮ್ಗೆ ಫಲವತ್ತತೆ ಹೆಚ್ಚುತ್ತೆ. ನಮ್ಗೆ ಅದು ನಾವೆಲ್ಲಾ ಸಸಿಗಳಿಗೂ ನೈಟ್ರೋಜನ್ ಅನ್ನ ಪೂರೈಕೆ ಮಾಡ್ಬೇಕಾಗತ್ತೆ. ನ್ಯಾಚುರಲ್ ಆಗಿ ನಮ್ಗೆ ನೈಟ್ರೋಜನ್ ಸಿಗುತ್ತೆ. ಯಾವ ಗಿಡಗಳು ಅಂದ್ರೆ ಲೆಗ್ಯೂಮ್ಸ್. ಲೆಗ್ಯೂಮ್ಸ್ ಅಂದ್ರೆ ನಮ್ಗೆ ನುಗ್ಗೆ ಸಸಿ ಆಯ್ತು, ಅದ್ರ ಜೊತೆ ಅಗಸೆ ಸಸಿಗಳನ್ನ ನಾವು ಮಧ್ಯದಲ್ಲಿ ಅಳವಡಿಸ್ಕೊಂಡ್ರೆ ಇದರಿಂದ ನಾವು ನ್ಯಾಚುರಲ್ ಆಗಿ ಗಿಡಗಳಿಗೆ ನೈಟ್ರೋಜನ್ನ ಸಪ್ಲೈ ಮಾಡ್ಬೋದು. ಇಲ್ಲೇ ನಮ್ಮ ಅರಣ್ಯ ಇಲಾಖೆದಾಗಿಂದ ಒಂದು 50-60 ಸಸಿನ ಬೆಟ್ಟದ ಮೇಲೆ ತಂದು ನಾಟಿ ಮಾಡಿದ್ವಿ.
ಇದು ನಮ್ದು ಸೀತಾಫಲ ಸರ್. ಎರಡು ವೆರೈಟಿ ಇಲ್ಲಿದೆ ಸೀತಾಫಲ. ಒಂದು ಬಾಲಾನಗರ್ ವೆರೈಟಿ, ಇನ್ನೊಂದು NMK gold ಅಂತ. ಸ್ವಲ್ಪ ಸೈಜ್ ದೊಡ್ಡದು ಬರುತ್ತೆ NMK gold. ಈಗ ಸದ್ಯಕ್ಕೆ ಮಾರ್ಕೆಟಲ್ಲಿ ನಡೀತಾ ಇರೋದು ಅದು NMK gold. ಇದು ಬಾಲಾನಗರ ವೆರೈಟಿ. ನಮ್ಮ ನಾರ್ಮಲ್ ಮೊದಲಿಂದ ಏನು ಸೀತಾಫಲ ಬರ್ತಿತ್ತಲ್ಲ ಅದು. ಒಂದು 4 ಥರದ ಮಾವಿನ ವೆರೈಟಿ ಹಾಕಿದ್ದೀನಿ ಸರ್. ಒಂದು 10-10 ಗಿಡ ಇರಲಿ, ನಮ್ಮ ಮನೆಗೆ ಆಗ್ತದೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಇರಲಿ ಅಂತ ಹೇಳಿ. ಅದರಲ್ಲಿ ಆಪೂಸ್ ಅಲ್ಫಾನ್ಸೋ ಅಂತೂ ನಮ್ಮ ಸುತ್ತಲೂ ಎಲ್ಲ ಹುಲ್ಕೋಟಿ ಸುತ್ತಲೂ ಎಲ್ಲ ಅದೇ ಅಲ್ಫಾನ್ಸೋನೇ ಇದೆ. ನಂಗೆ ಸ್ವಲ್ಪ ಕೇಸರು, ನೀಲಮು, ದಶರಿ ಅಂತ ಒಂದು 4 ವೆರೈಟಿನ ಇಲ್ಲಿ ಹಾಕೊಂಡಿದ್ದೀವಿ. 10-10 ಪ್ಲಾಂಟ್, ಒಂದೊಂದು ತಳಿ 10-10 ಪ್ಲಾಂಟ್ ಮಾಡಿದ್ವಿ. ನೆಕ್ಸ್ಟ್ ಒಂದು ಕಾಯಿ ಬಿಟ್ಟಿದೆ ಸರ್, ಸಣ್ಣ ಗಿಡ ಇಷ್ಟೇ ಇದೆ ಗಿಡ ಅದು. ಇವಾಗ ಹೂವು ಕಾಯಿ ಇದೆ. ಮೋಸ್ಟ್ ಪ್ರಾಬ್ಲಿ ನೆಕ್ಸ್ಟ್ ಇಯರ್ಗೆ ನನಗೆ ಸ್ವಲ್ಪ ಸ್ಟಾರ್ಟ್ ಆಗ್ಬೋದು ಅನ್ಸುತ್ತೆ. ನೋಡಿ, ನ್ಯಾಚುರಲ್ ಆಗಿ ಬೆಳೆದು ಯಾವುದೇ ನಮ್ದು ರಾಸಾಯನಿಕ ಕೂಡ ನಾವು ಯೂಸ್ ಮಾಡಿಲ್ಲ. 4 ವರ್ಷ ಆಯ್ತು ಈ ಭೂಮಿಗೆ ಯೂರಿಯಾ ಅನ್ನೋದನ್ನು ಕೊಟ್ಟಿಲ್ಲ ಸರ್. ನ್ಯಾಚುರಲ್ ಆಗಿ ಏನು ಸಿಗುತ್ತೆ ಅದರಿಂದನೇ ಮಾಡ್ತಾ ಇದೀವಿ. ಏನೋ ನಮ್ದು ತೋರ್ಲಿಕ್ಕೆ ಆಯ್ತು, ಅದಕ್ಕೆ ಬೇವಿನ ಅದಕ್ಕೆ ಸ್ವಲ್ಪ ಹುಳದೇನು ಪ್ರಾಬ್ಲಮ್ ಇದೆ, ಕಜ್ಜಿ ಬಗ್ ಅಂತ ಬರುತ್ತೆ. ಅದಕ್ಕೆ ಏನು ಮಾಡ್ತೀವಿ, ಸ್ವಲ್ಪ ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತಾ ಹೋಗ್ತೀವಿ ಇದಕ್ಕೆ ಪೇರ್ಲೆ ಸೀತಾಫಲಕ್ಕೆ. ಅದು ಬಿಟ್ಟರೆ ಬೇರೆ ಯಾವುದು ರಾಸಾಯನಿಕವಾಗಿ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದಿಲ್ಲ ನಾವು. ನಮಗೆ ಸಾಕಷ್ಟು ಕೃಷ್ಣ ಫಲಗಳು ಸಿಗ್ತವೆ ನಮಗೆ. ಈಗ ಸೀಸನ್ ಅಲ್ಲ, ಬಟ್ ಇನ್ಮೇಲಿಂದ ಅದು ಹೂವು ಕಾಯಿ ಸ್ಟಾರ್ಟ್ ಆಗುತ್ತೆ. ಕೃಷ್ಣ ಫಲ, ಪ್ಯಾಷನ್ ಫ್ರೂಟ್ ಅಂತೀವಿ ಇಂಗ್ಲೀಷ್ನಾಗ. ಆರೆಂಜ್ ಟೈಪ್ ಹಣ್ಣು ಇರುತ್ತೆ ಸರ್. ಅದು ಜ್ಯೂಸ್ ಮಾಡಿ ನೀವು ಸ್ಕ್ವಾಶ್ ಮಾಡಿನೂ ಇಟ್ಕೋಬೋದು, ಆಗಿಂದಾಗ ಜ್ಯೂಸ್ ಮಾಡಿನೂ ಕೊಡ್ಬೋದು. ಆರೆಂಜ್ ಏನು ಫ್ಲೇವರ್ ಬರುತ್ತಾ ಅದು, ಇದು ಒಂದು ಫ್ಲೇವರ್ ಬೇರೆನೇ ಇರುತ್ತೆ ನಿಮ್ಗೆ, ಭಾಳ ಚೆನ್ನಾಗಿರುತ್ತೆ.
ನೋಡಿ, ನಮ್ಮ ಮನೇಲಿ ಐತ್ರಿ ಅದು.
ಹಾಂ, ಒಂದು 4-5 ಬಳ್ಳಿ ಅದ ಸರ್ ಹಿಂಗೆ.
ಈಗ ಒಟ್ಟು ಹಾಕತ್ತೀವಿ ರೀ, ಬನಿವಿ ರೀ. ಆಕಳಿಗೆ ಬೇಕಲ್ರಿ, ದನ ಕರಕ, ಹಸುಗ, ಹಸು ಮಾಡಿ ಅವಕ್ಕೆ ಬೇಕ್ರಿ.
ಸಮಗ್ರ ಕೃಷಿ ಪದ್ಧತಿನ ಅಳವಡಿಸ್ಕೋಬೇಕಾದ್ರೆ ನಾವು ಪಶುಸಂಗೋಪನೆಯ ಜೊತೆಗೆ ಕೋಳಿ ಸಾಕಾಣಿಕೆ, ಅದ್ರ ಜೊತೆಗೆ ಕೋಳಿ ಸಾಕಾಣಿಕೆ, ಅದು ಜೇನು ಸಾಕಾಣಿಕೆ ಆಗಲಿ ಮಾಡ್ಬೇಕಂತ ನಮ್ದೊಂದು ಇಚ್ಛೆ ಇತ್ತು. ಇಷ್ಟ ಮೊದಲು 4 ಕೋಳಿ ತಗೊಂಬಂದಿದ್ವಿ ನಾವು. ಇಲ್ಲೇ ಊರಲ್ಲಿ ಸಿಕ್ಕಿದ ಒಂದು 4 ಕೋಳಿ ತಗೊಂಬಂದು, ಅದು ಹೊರಗಡೆ ಒಂದು ಪಂಜರ ಇದೆ, ಅದ್ರೊಳಗಡೆ ಬಿಡ್ತಿದ್ವಿ, ಹೊರಗಡೆ ಬಿಡ್ತಿರ್ಲಿಲ್ಲ. ನಮಗೂ ಅಷ್ಟು ಅವಾಗ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ತದನಂತರ ಆಮ್ಯಾಗ ಹೊರಗಡೆ ಬಿಡ್ತಾ ಇದ್ವಿ. ಅದನ್ನ ನೋಡಿ ಆ ಮೊಟ್ಟೆಗಳನ್ನ ಇಲ್ಲೇ ಊರ ಒಳಗಡೆನೆ ಮಾರ್ತೀವಿ ನಾವು. ಒಂದು 15 ರೂಪಾಯಿಗೆ ಒಂದು ಮೊಟ್ಟೆ ತಗೋತಾರೆ ಊರುಗಳು. ಹಿಂಗ ಜಾಸ್ತಿ ಮಾಡಿದ್ರೆ ಏನಾಗ್ಬೋದು ಅಂತ ನಾನು ಕ್ರಮೇಣ ಕೋಳಿಗಳ ಸಂಖ್ಯೆನ ಹೆಚ್ಚಿಗೆ ಮಾಡ್ತಾ ಹೋದೆ. ಈಗ ಸದ್ಯಕ್ಕೆ ಒಂದು 100-120 ಕೋಳಿಗಳು ಇದಾವೆ ಸರ್ ನಮ್ಮ ಹತ್ರ. ಮರಿಗಳನ್ನು ಒಂದು 100 ಮರಿಗಳನ್ನು ಕೂಡ ತಂದು ಸಾಕಿದ್ವಿ. ಅವು ಆಲ್ರೆಡಿ 4 ತಿಂಗಳ ಮರಿ ಎಷ್ಟು ದೊಡ್ಡವಾಗಿದಾವೆ. ದೊಡ್ಡ ಕೂಡ ಕೋಳಿಗಳಿದಾವೆ, ಅವು ಒಂದು 25-30 ಕೋಳಿಗಳಿದಾವೆ. ಇಲ್ಲಿ ಹಾಕ್ತಕ್ಕಂಥ ಮೊಟ್ಟೆನ ಊರೊಳಗಡೆ ಕೇಳ್ತಾರೆ, ಬಟ್ ನಮ್ಗೆ ಅವ್ರಿಗೆ ಕೊಡಕ್ ಆಗ್ತಿಲ್ಲ ಅಷ್ಟೇ. ಯಾಕಂದ್ರೆ ನಮ್ಮ ಸಪ್ಲೈ ಇರೋದೇ ಅಷ್ಟೇ, ಒಂದು 10-15 ಕೋಳಿ, 10-15 ತತ್ತಿ ಸಿಗ್ತಾವ ದಿನ. ಅದನ್ನೇ ಹೆಚ್ಚು ಮಾಡ್ಬೇಕಂತೇಳಿ ಕೋಳಿಗಳನ್ನ ಹೆಚ್ಚಿಗೆ ಮಾಡ್ತಾ ಇದೀವಿ. ಏನ್ ಮಾಡಿದ್ರು ನಾಟಿ ಕೋಳಿನೇ ಮಾಡ್ಬೇಕಂತ ನಮ್ಮ ಆಸೆ. ಜವಾರಿ ಕೋಳಿ ಅದ್ರ ಮೊಟ್ಟೆಯಲ್ಲಿರೋ ಪೋಷಕಾಂಶಗಳು ನಮ್ಮ ಬ್ರಾಯ್ಲರ್ ಕೋಳಿ ಏನು ಬೇರೆ ಕೋಳಿ ತತ್ತಿ ಬರ್ತಾವಲ್ಲ, ಫಾರಂ ಕೋಳಿ ತತ್ತಿಗಳು, ಅದು ಅಷ್ಟಿಲ್ಲ ಅಂತ ನಾವು ನಾಟಿ ಕೋಳಿನೇ ಮಾಡ್ಬೇಕಂತ ನಮ್ಮ.